ತಾಜಾ ಜ್ಯೂಸ್, ಡೆಸರ್ಟ್, ಐಸ್ ಕ್ರೀಮ್ಸ್ ಎಲ್ಲ ಬೇಕು ಅಂದ್ರೆ ಇಲ್ಲೇ ಬರ್ಬೋದು. ಪುತ್ತೂರಿನಲ್ಲಿ ಇನಾಗ್ರೇಟ್ ಆಗ್ತಾ ಇದೆ the boat house.
ಮತ್ತು ಗೂವಾ ಅಂದರೆ ಪೇರಳೆ ಹಣ್ಣಿನ ಐಸ್ ಕ್ರೀಮ್ ಇದೆ. ಮತ್ತು ರಸಾಯನ ಅಂತ ಅದೊಂದು ಬೆಲ್ಲದಲ್ಲಿ ಮಾಡಿದಂಥ ಐಸ್ ಕ್ರೀಮ್. ಬಾಳೆಹಣ್ಣು ರಸಾಯನ ನಮ್ಮ ದಕ್ಷಿಣ ಕನ್ನಡದ ಒಂದು ಟ್ರೆಡಿಷನಲ್ ಸ್ವೀಟ್. ಸೊ ಅದನ್ನು ಐಸ್ ಕ್ರೀಮ್ ಆಗಿ ನಾವು ತಂದಿದ್ದೇವೆ.
ಬೋಟ್ ಹೌಸು ಇನ್ನು ಮುಂದೆ ಬೆಳೆದು ಅದು ಶಿಪ್ ಹೌಸ್ ಆಗಲಿ.
ಮರಿಕೆ ಅಂತ ಹೇಳಿದ ಕೂಡಲೇ ಹೆಸರು ಕೇಳುವಾಗಲೇ ಏನೋ ಹೊಸತನ ಇರ್ತದೆ ಇವರ ಹತ್ರ.
ನಮಸ್ಕಾರ, Zoomin Tvಗೆ ಸ್ವಾಗತ. ನಾನು ಪ್ರಜ್ಞಾ ಓಡಿಲ್ನಾಳ. ನಮ್ಮ ಪುತ್ತೂರಿಗರಿಗೆ ಸಿಹಿ ಸಿಹಿ ಸುದ್ದಿ ಸಿಗ್ತಾ ಇದೆ. ಏನಪ್ಪಾ ಅನ್ಕೊಳ್ತಿದ್ದೀರಾ? ಇನ್ಮುಂದೆ ರಿಫ್ರೆಶ್ಮೆಂಟ್ಗೆ ತಾಜಾ ಜ್ಯೂಸ್, ಡೆಸರ್ಟ್, ಐಸ್ ಕ್ರೀಮ್ಸ್ ಎಲ್ಲ ಬೇಕು ಅಂದ್ರೆ ಇಲ್ಲೇ ಬರ್ಬೋದು. ಯಾಕೆ ಹೇಳಿ? ಪುತ್ತೂರಿನಲ್ಲಿ ಇನಾಗ್ರೇಟ್ ಆಗ್ತಾ ಇದೆ the boat house. Natural ಆಗಿರೋ ಐಸ್ ಕ್ರೀಮ್ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ? ಸವಿ ಸವಿತಾ ಹಾಗೆ ಸ್ಯಾಂಡ್ವಿಚನ್ನು ಕೂಡ ಟೇಸ್ಟ್ ಮಾಡ್ಬೋದು. ಇಲ್ಲಿ ಬಂದರೆ ಕೇವಲ ಜ್ಯೂಸ್ ಅಷ್ಟೇ ಅಲ್ಲ, ಡೆಸರ್ಟ್ ಅಷ್ಟೇ ಅಲ್ಲ, ನಮಗೆ ಬೇಕಾಗಿರೋ ಮೋಮೋಸ್, ಸ್ಯಾಂಡ್ವಿಚಸ್, ಸ್ನ್ಯಾಕ್ಸ್ ಕೂಡ ಸಿಗುತ್ತೆ. ಏನೆಲ್ಲ ಇದೆ ಅನ್ನೋದನ್ನು ನಾನೇ ಚೆಕ್ ಮಾಡಿಬಿಟ್ಟು ಹೇಳ್ತೇನೆ ಬನ್ನಿ. ಹತ್ತೂರ ಒಡೆಯನ ಜಾಗದಲ್ಲಿ ಹಲವಾರು ವರ್ಷಗಳಿಂದ ಮರಿಕೆ ಐಸ್ ಕ್ರೀಮ್ ಅಂದರೆ ಯಾವತ್ತೂ ಕೂಡ ಸಹಜತೆಗೆ, ಸ್ವಾಭಾವಿಕತೆಗೆ ಇಂಪಾರ್ಟೆನ್ಸ್ ಕೊಡ್ತಾರೆ ಅಂತ ಹೇಳ್ತಾರೆ. ನಮ್ಮ ಪುತ್ತೂರಲ್ಲಿ ನ್ಯಾಚುರಲ್ ಐಸ್ ಕ್ರೀಮನ್ನು ಇಂಟ್ರೊಡ್ಯೂಸ್ ಮಾಡಿದವರು ಮರಿಕೆಯವರು. ಸೊ ಈಗ ಮತ್ತೆ the boat house ಮೂಲಕ ಎಲ್ರಿಗೂ ಕೂಡ ಸ್ವಾಭಾವಿಕತೆ, ನೈಸರ್ಗಿಕತೆಯ ರುಚಿಯನ್ನು ಉಣಬಡಿಸ್ಲಿಕ್ಕೆ ತಯಾರಾಗಿದ್ದಾರೆ. ಇಲ್ಲಿ ನೀವು ಬಂದರೆ ಎಲ್ಲಾದರೂ ಸುತ್ತಾಡ್ತಿರ್ತೀರಾ ಅಥವಾ ಇಲ್ಲಿ ಬರ್ತೀರಾ, ಎಲ್ಲ ವಯೋಮಾನದವರಿಗೂ ಕೂಡ ಸೆಟ್ ಆಗೋದು, ಎಲ್ಲರ ಆರೋಗ್ಯವನ್ನು ಕೂಡ ಕಾಪಾಡಲು ಸಾಧ್ಯವಾಗುವಂಥದ್ದು ರಾಸಾಯನಿಕಗಳಿಲ್ಲದಂತಹ ಪದಾರ್ಥಗಳಿಗೆ. ಹಾಗೆ ಇಲ್ಲಿ ಸಿಗುವಂತಹ ವಸ್ತುಗಳು ಕೂಡ, ನಾವು ತಿನ್ನುವಂತಹ ಐಸ್ ಕ್ರೀಮ್ ಪಕ್ಕಾ ನೈಸರ್ಗಿಕವಾಗಿರುತ್ತೆ. ವಿವಿಧ ರೀತಿಯಲ್ಲಿ ಐಸ್ ಕ್ರೀಮ್ ಸಿಗುತ್ತೆ. ಹಾಗೆ ಇವರ ಮೆನು ಕಾರ್ಡನ್ನು ನಾನು ನೋಡ್ತಾ ಇದ್ದೇನೆ. Welcome to the Boat House, the best we serve ಅನ್ನೋಂತಹ tag line ಮೂಲಕ ನಮಗೆಲ್ರಿಗೂ ಸ್ಕೂಪ್ ಬೋಟ್ಸ್ ಸಿಗುತ್ತೆ, ವೆರೈಟಿ ಜ್ಯೂಸಸ್ ಸಿಗುತ್ತೆ, ಮಿಲ್ಕ್ ಶೇಕ್ ಸಿಗುತ್ತೆ, ಸ್ಯಾಂಡ್ವಿಚಸ್ ಅದರಲ್ಲೂ ಕೂಡ ಸಾಕಷ್ಟು ಟೈಪ್ಸ್ಗಳಿದೆ, ಫಲೂಡ ಸಿಗುತ್ತೆ, ವೀಟ್ ಮೋಮೋಸ್ ಕೂಡ ಸಿಗುತ್ತೆ. ಹಾಗೆ ಪಿಜ್ಜಾದಲ್ಲೊಂದಷ್ಟು ವೆರೈಟಿ ಇದೆ. ಬೋಟ್ ಹೌಸ್ ಸ್ಪೆಷಲ್ ಅಂತಾನೆ banana boat, dry fruit sundae, ಈ ಥರ ಸಾಕಷ್ಟು ವೆರೈಟಿ ಇರೋಂತಹ ಫುಡ್ ಐಟಮ್ಸ್ಗಳು ನಮಗೆ ಈಗ ಬೋಟ್ ಹೌಸಲ್ಲಿ ಸಿಗುತ್ತೆ. ಅಷ್ಟಕ್ಕೂ ನಾನು ಮಾತನಾಡುವಾಗ ಪುತ್ತೂರಿಗರಿಗೆ ಹ್ಯಾಪಿ ನ್ಯೂಸ್ ಅಂತ ಹೇಳಿದೆ. ಎಲ್ಲಿದೆ ಈ the boat house? Yes, exactly ನಮ್ಮ ಪುತ್ತೂರಿನಲ್ಲಿರುವ ಆದರ್ಶ ಹಾಸ್ಪಿಟಲ್ ಅಪೋಸಿಟ್ ಅಲ್ಲಿರುವ ತ್ರಿನೇತ್ರ ಬಿಲ್ಡಿಂಗ್ ನಲ್ಲಿ ಈಗ ಶುಭಾರಂಭಗೊಂಡಿದೆ ಇದೇ the boat house. Hi, first of all congratulations.
Thank you.
So ಏನೆಲ್ಲ ಫ್ಲೇವರ್ಸ್ ಅಲ್ಲಿ ನಮಗೆ ನ್ಯಾಚುರಲ್ ಐಸ್ ಕ್ರೀಮ್ ಸಿಗ್ತಾ ಇದೆ?
ಸೊ ನಮಗೆ ಇಲ್ಲಿ ಮೇಯ್ನ್ ಆಗಿ ನಮ್ಮ ಹತ್ರ ಜಾಕ್ ಫ್ರೂಟ್, ಮ್ಯಾಂಗೋ, ನಾವೊಂದು ಶುಗರ್ಲೆಸ್ ಅಂತ ಮಾಡ್ತೇವೆ. ಅದರಲ್ಲಿ ಸಕ್ಕರೆನೂ ಇರೋದಿಲ್ಲ, ಬೆಲ್ಲನೂ ಇರೋದಿಲ್ಲ, ಬರೀ ಖರ್ಜೂರ ಡೇಟ್ಸಿನ ಒಂದು ಟೇಸ್ಟಲ್ಲಿ ಬರ್ತದೆ ಅದು. ಮತ್ತು ಕಾಜು ಕಿಸ್ಮಿಸ್ ಇದೆ, ಟೆಂಡರ್ ಕೋಕೋನಟ್ ಇದೆ, ಮತ್ತು ಚಾಕ್ಲೇಟ್ ಅಂದರೆ ನಾವು ರಿಯಲ್ ಕೊಕ್ಕೋ ಬೀನ್ಸನ್ನು ಯೂಸ್ ಮಾಡಿ ಒಂದು ಐಸ್ ಕ್ರೀಮನ್ನು ಮಾಡಿದ್ದೇವೆ. ಅದರಲ್ಲಿ ಅದು ಕೊಕ್ಕೋ ಅಥವಾ ಚಾಕ್ಲೇಟ್ ಫ್ಲೇವರಲ್ಲಿ ಬರ್ತದೆ. ಮತ್ತು ಗೂವಾ ಅಂದರೆ ಪೇರಳೆ ಹಣ್ಣಿನ ಐಸ್ ಕ್ರೀಮ್ ಇದೆ. ಮತ್ತು ರಸಾಯನ ಅಂತ ಅದೊಂದು ಬೆಲ್ಲದಲ್ಲಿ ಮಾಡಿದಂಥ ಐಸ್ ಕ್ರೀಮ್, ಬಾಳೆಹಣ್ಣು ರಸಾಯನ ನಮ್ಮ ದಕ್ಷಿಣ ಕನ್ನಡದ ಒಂದು ಟ್ರೆಡಿಷನಲ್ ಸ್ವೀಟ್. ಸೊ ಅದನ್ನು ಐಸ್ ಕ್ರೀಮ್ ಆಗಿ ನಾವು ತಂದಿದ್ದೇವೆ. ಮತ್ತು ರೋಸ್ಟೆಡ್ ಆಲ್ಮಂಡ್, ಮತ್ತು ಚಿಲ್ಲಿ ಖಾರ ಇಷ್ಟ ಇರುವವರಿಗೆ ಖಾರದ ಐಸ್ ಕ್ರೀಮ್ ಕೂಡ ಇದೆ. ಮತ್ತು ಸೀಸನಲ್ ನೇರಳೆ ಹಣ್ಣಿನ ಐಸ್ ಕ್ರೀಮು ಈಗ ಲಭ್ಯ ಇದೆ. ಮತ್ತು ಒಂದು ಸ್ವಲ್ಪ ಈ ಚಾಟ್ಸ್ ಇಂಥದ್ದೆಲ್ಲ ಲೈಕ್ ಮಾಡೋರಿಗೆ ನಾವು ಚೋಕೋ ಮಿಂಟ್ ಅಂತ ಮಾಡಿದ್ದೇವೆ, ಪುದೀನದ ಐಸ್ ಕ್ರೀಮ್ ಕೂಡ ನಮ್ಮ ಹತ್ರ ಲಭ್ಯ ಇದೆ. ಮತ್ತು ಚಿಕ್ಕು, ಹೀಗೆ ಅಡಿಕೆ ನಮ್ಮ ಹತ್ರ ಒಂದು ವಿಶೇಷವಾದ ಫ್ಲೇವರ್ ಅಂದರೆ ನಮ್ಮದು ಅಡಿಕೆ ಐಸ್ ಕ್ರೀಮ್, ಪೂಗ ಸ್ವಾದ ಅಂತ. ಪಾನ್ ಊಟ ಆದಮೇಲೆ ನಾವು ಹೇಗೆ ವೀಳ್ಯದಲ್ಲಿ ಅಡಿಕೆ ತಿಂತೇವೆ ಅದೇ ಟೇಸ್ಟಲ್ಲಿ ಒಂದು ಪೂಗ ಸ್ವಾದ ಅಂತ ಒಂದು ಐಸ್ ಕ್ರೀಮ್ ಇದೆ. ಸೊ ಇಷ್ಟು ವೆರೈಟಿಯಲ್ಲಿ ನಮಗೆ ಐಸ್ ಕ್ರೀಮ್ ಇದೆ.
ಹಾಗಾದ್ರೆ ಗಾಂಧಾರಿ ಟ್ರೈ ಮಾಡಬೇಕು ಒಂದ್ಸಲ.
ಎಸ್, ಗಾಂಧಾರಿ ಕೊಡ್ತೇವೆ. ಇದು ನಮ್ಮ Gandhari ice cream.
Yes, thank you.
ನಾವು ಸಾವಯವ, ಶುದ್ಧ ಸಾವಯವ ಐಟಮ್ಗಳನ್ನು ಎಲ್ಲಿ ನೋಡ್ಬೋದು ಅಂತ ಹೇಳಿದರೆ, ಬಹುಶಃ ಪುತ್ತೂರಿನ ಮಟ್ಟಿಗೆ ಹೇಳೋದಾದರೆ ಮರಿಕೆ ಮಳಿಗೆಯಲ್ಲಿ ಅಂತ ಹೇಳಲಿಕ್ಕೆ ನಮಗೆ ಅದು ತುಂಬ ಹೆಮ್ಮೆ. ನಮ್ಮ ಮಿತ್ರರು, ಬಹುಕಾಲದ ಮಿತ್ರರು, ಹಾಗೆ ಆತ್ಮೀಯರು ಆಗಿರುವ ಸುಹಾಸ್ ಮರಿಕೆ ಹಾಗೆ ಅವರ ತಂಡ ಇದನ್ನು ತುಂಬ ಸುಂದರವಾಗಿ ಕಟ್ಟಿದ್ದಾರೆ. ಈ ಪುತ್ತೂರಿಗೊಂದು ತುಂಬ ವರ್ಷಗಳಿಂದ ಅಗತ್ಯ ಇರುವ ಒಂದು ಸಾವಯವ ವಸ್ತುಗಳ ಒಂದು ಪ್ರಾಡಕ್ಟ್ ಏನಿದೆ, ಈ ಪ್ರಾಡಕ್ಟನ್ನು ನಮ್ಮ ಪುತ್ತೂರಿನ ಜನರಿಗೆ ತುಂಬ ಸುಲಭ ಸಾಧ್ಯವಾಗಿ ಸಿಗುವಂತೆ ಮಾಡಿದ ಕೀರ್ತಿ ನಮ್ಮ ಮರಿಕೆ ಸುಹಾಸರಿಗೆ ಸಲ್ತದೆ. ಬಹುಶಃ ಅವರ ಹಿನ್ನೆಲೆ, ಅವರ ಫ್ಯಾಮಿಲಿ, ಅವರ ಕುಟುಂಬದ ಹಿನ್ನೆಲೆ ಮತ್ತು ಅವರ ಶ್ರಮ, ಅವರ ಕೃಷಿಯ ಅನುಭವ ಏನಿದೆ, ಸಾವಯವ ಕೃಷಿಯಲ್ಲಿ ಅವರ ತಂದೆಯವರು ಮತ್ತು ಅವರ ಕುಟುಂಬದ ಅನುಭವ ಏನಿದೆ, ಅದೆಲ್ಲ ಅವರಿಗೆ ಪೂರಕ ಅಂತ ಅನಿಸ್ತದೆ ನನಗೆ.
ಈ ಸಂದರ್ಭದಲ್ಲಿ ಕಳೆದ ಕೆಲವು ತಿಂಗಳುಗಳ ಹಿಂದೆ ಇಲ್ಲಿ ಅವರು ಸ್ವಂತ ಅವರ ಜಾಗದಲ್ಲಿ ಏನು ಅವರು ಈ ತ್ರಿನೇತ್ರ ಹೇಳುವ ಬಿಲ್ಡಿಂಗಲ್ಲಿ ಒಂದು ಸಾವಯವ ಮಳಿಗೆಯನ್ನು ಅವರೇ ಹೇಳಿದಂತೆ ಕೂತು ತಿನ್ನುವ ಒಂದು ಐಸ್ ಕ್ರೀಮನ್ನು ಸವಿಯುವಂತಹ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನಾವೆಲ್ಲ ಅವರ ರುಚಿಗೆ ಮಾರು ಹೋದವರು. ಈ ಸಂದರ್ಭದಲ್ಲಿ ಮತ್ತೆ ಮುಂದುವರಿದ ಭಾಗವಾಗಿ ಈ ಬೋಟ್ ಹೌಸ್ ಅಂತೇಳಿ ಏನು ಈಗಿನ ಕಾಲದಲ್ಲಿ ಈ ರಾಸಾಯನಿಕ ಪ್ರೇರಿತವಾದ, ರಾಸಾಯನಿಕ ಪೂರಿತವಾದ ಈ pizza ಮತ್ತು ಬರ್ಗರ್ ಇಂಥ ಸಿಗುವಂತಹ ಒಂದು ಏನು ಕಾಲಘಟ್ಟದಲ್ಲಿ ಸಾವಯವವಾಗಿ ಬಹುಶಃ ಆದಷ್ಟು ರಾಸಾಯನಿಕ ರಹಿತವಾಗಿ ಈ ಒಂದು ಉತ್ಪನ್ನವನ್ನು ತಯಾರು ಮಾಡಿ ಪುತ್ತೂರಿನ ಜನರಿಗೆ ಹಂಚಬೇಕು, ಜನರ ಆರೋಗ್ಯ ವೃದ್ಧಿಯಾಗಬೇಕು, ಈ ಮೂಲಕ ಸಮಾಜದಲ್ಲಿ ತನ್ನ ತನ್ನನ್ನು ಉಳಿಸಿಕೊಳ್ಬೇಕು ಅಂತ ಹೇಳುವ ದೃಷ್ಟಿಯಲ್ಲಿ ಈ ಒಂದು ಏನು ಬೋಟ್ ಹೌಸ್ ಅಂತ ಹೇಳುವ ಒಂದು ಕಾರ್ಯಕ್ರಮವನ್ನು ಆರಂಭಿಸಿದ್ದಾರೆ. ಮೊದಲೇ ಹೇಳಿದಾಗೆ ಮಹಾಲಿಂಗೇಶ್ವರ ದೇವರ ದಯ ಅವರ ಮೇಲೆ ಇರಲಿ. ಬೋಟ್ ಹೌಸು ಇನ್ನು ಮುಂದೆ ಬೆಳೆದು ಅದು ಶಿಪ್ ಹೌಸ್ ಆಗಲಿ, ಇನ್ನೂ ಹೆಚ್ಚು ಜನರನ್ನು ಆಕರ್ಷಿಸುವಂತಾಗಲಿ, ಹೆಚ್ಚು ಹೆಚ್ಚು ಜನರಿಗೆ ಹೆಚ್ಚು ಹೆಚ್ಚು ಒಳ್ಳೆಯ ರುಚಿಯನ್ನು ನೀಡಲಿ. ಮತ್ತು ಅವರ ಉದ್ಯಮ, ಅವರ ಯೋಚನೆಗಳು, ಅವರ ಉತ್ಪನ್ನಗಳು ಬೆಳೀಲಿ, ಉಳೀಲಿ, ಹಾಗೆ ಪುತ್ತೂರಿನ ಎಲ್ಲರಿಗೆ ಅವರ ರುಚಿಯನ್ನು ಸವಿಯುವಾಗ ಬರಲಿ ಅಂತ ಹೇಳ್ತಾ ಆ ನಿಟ್ಟಿನಲ್ಲಿ ನಾನು ಮಹಾಲಿಂಗೇಶ್ವರ ದೇವರಲ್ಲಿ ಪ್ರಾರ್ಥಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಇವತ್ತು ಯುಗಾದಿಯ ಪರ್ವಕಾಲ, ನಮಗೆ ಶ್ರೇಷ್ಠವಾದ ದಿನ. ನಮ್ಮ ಕಟ್ಟಡ ಪ್ರಾರಂಭವಾದದ್ದೇ ಮಕರ ಸಂಕ್ರಾಂತಿಯ ಪರ್ವಕಾಲದಲ್ಲಿ. ಆ ಸಮಯದಲ್ಲಿ ಕೂಡ ಮರಿಕೆಯವರ ಒಂದು ಸಂಸ್ಥೆ ಪ್ರಾರಂಭ ಆಯ್ತು. ಇಲ್ಲಿ ನಾವು ಮರಿಕೆ ಅಂತ ಹೇಳಿದ ಕೂಡಲೇ ಹೆಸರು ಕೇಳುವಾಗಲೇ ಏನೋ ಹೊಸತನ ಇರ್ತದೆ ಇವರ ಹತ್ರ. ಇವತ್ತು ಈ ಬೋಟ್ ಹೌಸ್ ಎಂಬುದು ಇವರು ಪ್ರಾರಂಭ ಮಾಡ್ತಾ ಇದ್ದಾರೆ. ಪುತ್ತೂರಿಗೆ ಇದರಿಂದ ಒಳ್ಳೆಯದಾಗಲಿ. ಪುತ್ತೂರು ಜನರಿಗೆ ಇವರ ಏನೇನು ಮಾಡ್ತಾರ ಅಂದರೆ ರುಚಿಕಟ್ಟಾದ ತಿಂಡಿಗಳು ಜನರಿಗೆ ಸವಿಯಂತಾಗಲಿ ಎಂದು ನಾನು ಮಹಾಲಿಂಗೇಶ್ವರ ದೇವರ ಹತ್ರ ಹಾಗೂ ನಮ್ಮ ದೇವರ ಪ್ರಾರ್ಥನೆ ಮಾಡಿ ಈ ಸಂಸ್ಥೆಗೆ ಒಳ್ಳೆಯದಾಗಲಿ ಎಂದು ಪ್ರಾರ್ಥನೆ ಮಾಡುತ್ತಾ ಎರಡು ಮಾತು ಮುಗಿಸ್ತೇನೆ.
ಇಲ್ಲಿನ ಸ್ಪೆಷಲ್ ಗಾಂಧಾರಿ ಐಸ್ ಕ್ರೀಮ್ ಟ್ರೈ ಮಾಡ್ತಾ ಇದ್ದೇನೆ. ನನಗೆ ಚಿಲ್ಲಿ ಫ್ಲೇವರ್ ಸಿಕ್ಕಾಪಟ್ಟೆ ಇಷ್ಟ, ಅದಕ್ಕೋಸ್ಕರ. ಸಖತ್ ನ್ಯಾಚುರಲ್ ಫೀಲ್ ಕೊಡ್ತಾ ಇದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಹಾಗೆ ಬೇರೆಲ್ಲ ನ್ಯಾಚುರಲ್ ಐಸ್ ಕ್ರೀಮ್ಸ್ ಕೂಡ ಇಷ್ಟೇ ಯೂನಿಕ್ ಆಗಿ, ಇಷ್ಟೇ ಡಿಫ್ರೆಂಟ್ ಆಗಿರುತ್ತೆ. ಆ್ಯಂಡ್ ನಾವು ಡೆಫಿನೆಟ್ಲಿ ಇದನ್ನ ಚೂಸ್ ಮಾಡ್ಬೋದು ಅಂತ ನಿಮ್ಮ ಹತ್ರ ಹೇಳ್ತಾ ನೆಕ್ಸ್ಟ್ ಎಪಿಸೋಡಲ್ಲಿ ನಾನು ಸಿಗ್ತೀನಿ. ಅಷ್ಟರಲ್ಲಿ ಇದನ್ನ ಖಾಲಿ ಮಾಡ್ತೀನಿ. ಮತ್ತೊಂದ್ಸಲ ಸಿಗೋಣ. ನೀವು ಮಿಸ್ ಮಾಡದೆ ನೋಡ್ತಾ ಇರಿ Zoomin Tv, ಹಾಗೆ ವಿಸಿಟ್ ಮಾಡಿ the boat ಹೌಸ್ಗೆ. Thank you so much.